ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. So ಇವತ್ತು ಒಂದು ಫಂಕ್ಷನ್ ಇದೆ, ಹೋಗೋಣ ಅಂತ ರೆಡಿ ಆಗ್ತಾ ಇದ್ದೀವಿ. ಈಗ ಸ್ನಾನ ಎಲ್ಲ ಆಯಿತು, ಸ್ಯಾರಿ ಹಾಕ್ಕೊಂಡಿದ್ದೀನಿ. ಈ ಸ್ಯಾರಿ ಪಿಂಕ್ ಕಲರ್ದು. ಒಂದು ಸ್ವಲ್ಪ ಸಿಂಪಲಾಗಿ ಒಂದು ಮೇಕಪ್ ಲುಕ್ ಮಾಡ್ಕೊಳ್ಳೋಣ ಅಂತ ಮೊದಲಿಗೆ ಒಂಚೂರು ಮಾಯಿಶ್ಚರೈಸರ್ ಹಾಕ್ಕೊಂಡಿದ್ದೀನಿ. ನಾನೇನು ತುಂಬ
ಒಂದು ಸಿಂಪಲ್ ಮೇಕಪ್ ಲುಕ್ನ ಕ್ರಿಯೇಟ್ ಮಾಡ್ಕೊಳ್ತಾ ಇದ್ದೀನಿ. ನಾನು ಯಾವಾಗಲೂ ಸಿಂಪಲಾಗಿ ಮಾಡ್ಕೊಳ್ಳೋದು, ತುಂಬ ಹೆವಿ ಪ್ರಾಡಕ್ಟು ಹೆವಿ ಮೇಕಪ್ ಎಲ್ಲ ನಂಗೆ ಅಷ್ಟೊಂದು ಇಷ್ಟ ಆಗಲ್ಲ. ಮೊದಲಿಗೆ ಒಂದು ಮಾಯಿಶ್ಚರೈಸರ್ ಹಾಕ್ಕೊಂಡಿದ್ದೀನಿ. ಇವಾಗ ಒಂಚೂರು ಫೌಂಡೇಶನ್ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಸೊ ಫಂಕ್ಷನ್ ಅಲ್ವಾ, ಹಂಗಾಗಿ. ಇಲ್ಲ ಅಂದರೆ ಯೂಶ್ವಲಿ ಒಂದು ಸನ್ಸ್ಕ್ರೀನ್ ಬಿಟ್ಟು ನಾನು ಒಂದು ಕ್ರೀಮ್ ಹಚ್ಕೊಂಡ್ರೆ ಮುಗೀತು. ಲ್ಯಾಕ್ಮಿ ನೈನ್ ಟು ಫೈವ್ ಫೌಂಡೇಶನ್ನೇ ಜಾಸ್ತಿ ಹಾಕ್ಕೊಳ್ಳೋದು. ಇವಾಗ ಒಂದು ಐಬ್ರೋ ಫಿಲ್ಲಿಂಗ್ ಮಾಡ್ಕೊಳ್ತಾ ಇದ್ದೀನಿ. ಐಬ್ರೋ ಫಿಲ್ಲಿಂಗ್ ಮಾಡ್ಕೊಳ್ಳುವಾಗಲೇ ಒಂದು ಸ್ವಲ್ಪ ವ್ಯಾಸಲಿನ್ ತೊಗೊಂಡು ಸೊ ಪೆನ್ಸಿಲಲ್ಲಿ ಹೈಲೈಟ್ ಮಾಡ್ಕೊಳ್ತೀನಿ. ಆವಾಗ ಚೆನ್ನಾಗಿ ಡಾರ್ಕಾಗಿ ಕಾಣಿಸುತ್ತೆ. ಆಮೇಲೆ ಲಿಪ್ಸ್ಟಿಕ್ ಹಾಕೊಳ್ಳೋಕೆ ಮುಂಚೆನೇ ನಾನು ಯಾವಾಗಲೂ ಅಷ್ಟೇ ನಮ್ಮ ವ್ಯಾಸ್ಲಿನ್ನ ಯೂಸ್ ಮಾಡೋದ್ರಿಂದ ಲಿಪ್ ಡ್ರೈ ಆಗೋದಿಲ್ಲ, ಮತ್ತು ಯಾವುದೇ ರೀತಿಯ ಕೆಮಿಕಲ್ ಲಿಪ್ಸ್ಟಿಕ್ ಯೂಸ್ ಮಾಡಿದ್ರೂ ಬ್ಲ್ಯಾಕ್ ಎಲ್ಲ ಆಗೋದಿಲ್ಲ. ಒಂದು ಲಿಪ್ ಲೈನರ್ ಹಾಕಿ ಔಟ್ಲೈನ್ ಫಸ್ಟ್ ಹಾಕ್ಕೊಂಡ್ರೆ ನಾವು ಲಿಪ್ಸ್ಟಿಕ್ನ ಯಾವ ಥರ ಬೇಕಾದರೂ ಹಾಕ್ಕೊಳ್ಬೋದು. ಮಾಲಿಯೋ ಮತ್ತು ಮೆಬಿಲಿಂದು ಎರಡು ಮಿಕ್ಸ್ ಮಾಡಿ, ಸಾಮಾನ್ಯವಾಗಿ ನಾನು ಎರಡು ಶೇಡ್ನ ಮಿಕ್ಸ್ ಮಾಡ್ಕೊಳ್ತೀನಿ, ಹಂಗಾಗಿ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಒಂದೇ ಶೇಡ್ ಹಾಕ್ಕೊಳ್ಳೋದ್ಕಿಂತ ಎರಡು ಶೇಡು, ಟೂ ಶೇಡ್ಸು ಯಾವ್ದಾರು ಆಗಿರ್ಬೋದು, ಟೂ ಶೇಡ್ಸ್ನ ಮಿಕ್ಸ್ ಮಾಡಿ ಹಾಕ್ಕೊಳ್ಳಿ, ಅವಾಗ ತುಂಬ ಚೆನ್ನಾಗಿ ಕಾಣಿಸುತ್ತೆ, ಒಂಥರ ಕಲರ್ ಚೇಂಜ್ ಅನಿಸುತ್ತೆ. ಯೂಶ್ವಲಿ ಕಾಜಲ್ಲು ಕಾಜಲಂತೂ ಯಾವಾಗಲೂ ಹಾಕ್ಕೊಳ್ತೀನಿ. ಆಮೇಲೆ ಲಾಸ್ಟಲ್ಲಿ ಒಂದು ಕಾಂಪ್ಯಾಕ್ಟು, ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಲ್ಲ, ಅದು ಅಷ್ಟೇ ಶೆಕೆಗಂತೂ ಸ್ವೆಟ್ ಆಗಿಬಿಡ್ತೀನಿ ಅಂತ ಸ್ವಲ್ಪ ಹಾಗೇ ಒಂದು ಕಾಂಪ್ಯಾಕ್ಟ್ ಹಾಕ್ಕೊಂಡ್ರೆ ರೆಡಿ ಆಗುತ್ತೆ. ತುಂಬ ಓವರ್ ಮೇಕಪ್ ಇಲ್ಲ ನಂದು, ಇದೇ ಮೇಕಪ್ಪು. ಆಮೇಲೆ ಒಂದು ಸಿಂಪಲಾಗಿ ಹೇರ್ ಸ್ಟೈಲು. ಸೊ ಕಣ್ಣತ್ರ I shadows ಎಲ್ಲ ನಾನು ಏನು ಯೂಸ್ ಮಾಡೋಕ್ಕೋಗಲ್ಲ, ಲಿಪ್ಸ್ಟಿಕ್ದೇ ಒಂಚೂರು ತೊಗೊಂಡು ಕಣ್ಣತ್ರ ಹಿಂಗೆ ಅಪ್ಲೈ ಮಾಡ್ಕೊಳ್ತೀನಿ ಅಷ್ಟೇ. ಆಮೇಲೆ ಒಂದು I shadow ಇದನ್ನ ಸೊ ಸಾರಿ ಒಂದು ಹೇರ್ ಸ್ಟೈಲ್ ಮಾಡಿಕೊಂಡ್ರೆ ಮುಗೀತು. ಸಿಂಪಲಾಗಿ ಒಂದು ನೆಕ್ಲೆಸ್ ಹಾಕ್ಕೊಂಡೆ, ರೆಡಿ ಆಯಿತು ನನ್ನ ಮೇಕಪ್ ಲುಕ್.
ಆಗಿದ್ದೀವಿ. ಅದು ಆ್ಯಕ್ಚುಲಿ ಇರೋದು ಫಂಕ್ಷನ್ ದೂರನೇ, ಚನ್ನಪಟ್ಟಣ. ಒಂದು ಮದುವೆ ಮ್ಯಾರೇಜ್ ಇತ್ತು ಫ್ರೈಡೇ. ನಮ್ಮ ಹಸ್ಬೆಂಡ್ ಇದ್ದಾರಲ್ಲ, ಅವರ ಅಂಕಲ್ ಮಗಂದು. ಫ್ರೈಡೇ ಇದ್ದಿದ್ರಿಂದ ಮಕ್ಕಳಿಗೆ ಮತ್ತು ಹಸ್ಬೆಂಡಿಗೆಲ್ಲ ರಜೆ ಇರಲ್ಲ, ಹೋಗೋಕ್ಕಾಗಲ್ಲ ಅಂತ ಇವತ್ತು ಹೋಗೋಣ. ಇವತ್ತು ಕರ್ನರೆ, ಸೊ ನಮ್ಮ ಕಡೆ ಎಲ್ಲ ಕರ್ನರೆ ಅಂತೀವಿ, ಬೀಗರ ಔತಣ, ಬೀಗರೂಟಕ್ಕೆ ಹೋಗೋಣ ಅಂತ ರೆಡಿಯಾಗಿದ್ದೀವಿ. ನಾನು ಸಿಂಪಲಾಗಿ ಒಂದು ಪಿಂಕ್ ಸ್ಯಾರಿನ ಹಾಕೊಂಡಿದ್ದೀನಿ, ಸೊ ಸಾಕು ಅಂತ ಇದೊಂದು ಬ್ಯಾಗ್ನ ತೊಗೊಂಡಿದ್ದೀನಿ, ಸ್ಮಾಲ್ ಸ್ಲಿಮ್ ಬ್ಯಾಗ್ನ. ಸೊ ಈಗಾಗಲೇ ಟೈಮ್ ಆಯಿತು, ಟೆನ್ ತರ್ಟಿ ಆಯಿತು. ಇನ್ನು ಟೂ ಆ್ಯಂಡ್ ಹಾಫ್ ಅವರ್ ಬೇಕಂತೆ ನಮ್ಮ ಮನೆಯಿಂದ ರೀಚ್ ಆಗೋದಕ್ಕೆ. ಸೊ ಹೋಗೋಣ.
ದಿಶಾಂತು ಕಾರ್ ವಾಶ್ ಮಾಡಿ ಇವತ್ತು ಸಿಟ್ಟು ಬಂದ್ಬಿಟ್ಟೈತೆ, ಅದಕ್ಕೆ ಅವನಿಗೆ ಬೈತಾ ಇದ್ದಾನೆ ಎಲ್ಲರಿಗೂ, ನಾನು ಒಬ್ಬನೇ ತೊಳಿಬೇಕು, ಇವ್ರು ಯಾರು ತೊಳಿಯಲ್ಲ ಅಂತ. ಈ ನನ್ನ ಮಗ ಚಪ್ಪಲಿ ತೊಳ್ಕೊಟ್ಟಿದ್ದೀನಿ, ನಂದು ಹೇಳ್ತಾ ಇಲ್ಲ ಅಂತಾನೆ. ನಂದು ಚಪ್ಪಲಿ ಅವನೇ ವಾಶ್ ಮಾಡಿದ್ದಾನೆ, ಅವನ ಚಪ್ಪಲಿನೂ ವಾಶ್ ಮಾಡ್ಕೊಂಡಿದ್ದಾನೆ.
ಬಿಸಿಲು ಬಿಸಿಲು.
ಕೂಲಿಂಗ್ ಗ್ಲಾಸ್
ಬಿಸಿಲು, ಆ ಮೀಸೆ ಮಾತ್ರ ವೈಟ್ ವೈಟಾಗಿ ಆಯ್ತು ಕಣ್ರಿ.
ಇಷ್ಟೇ
ಅದು ಬ್ಲ್ಯಾಕ್ ಪೇಂಟ್ ಹಾಕಬೇಕು.
ನೋಡಲಿ, ಮೀಸೆ ಚೆನ್ನಾಗಿ ಕಾಣಿಸ್ತಾ ಇಲ್ಲ.
ಗಡ್ಡ ಬಿಡ್ರಪ್ಪ ಹಿಂಗೆ.
ಶೇವಿಂಗ್ ಮಾಡ್ಕೊಂಡಲ್ಲ ಇವತ್ತು.
ಕುರಿಗಡ್ಡ ಕುರಿ ಕುರಿಗಡ್ಡ
ಅಲ್ಲ, ಪುಷ್ಪ ಪುಷ್ಪ ಹಿಂಗೆ.
ಈ ತರ ಈ ತರ ಬಿಟ್ಟಿದ್ದೆ ಕಣ, ನೀವು ನೋಡಿಲ್ವಾ?
ಕುರಿಗಡ್ಡ ಬಿಡಿ.
ನೋಡಿದೀನಿ ಫೋಟೋಲಿ, ನೋಡಿದೀನಿ.
ಓ ಬಿಟ್ಟಿದ್ರು ಅವಾಗ ಬೇಡ ಚೆನ್ನಾಗಿ ಕಾಣಲ್ಲ ಅಂತ ನಾನೇ ಹೇಳ್ದೆ.
ಹಾ.
ಪುಷ್ಪ ತರ ಹಿಂಗ್ ಬಿಡಿ ಪುಷ್ಪ.
ನಮ್ಮ ಮನೇಲಿ ಏನ್ ಗೊತ್ತಾ ಫ್ರೆಂಡ್ಸ್, ಕಾರ್ ತೊಳಿಯಕ್ ಜಗಳ. ಎಲ್ಲರೂ ಈಗ ಹೋಗ್ತಾ ಇರ್ತೀವಿ ಅನ್ನಿ, ಹರ್ಷ ರೆಡಿಯಾಗಿ ಕೂತ್ಬಿಡ್ತಾನೆ, ಅವನ್ ಕೆಳಗಡೆ ಇಳಿಯಲ್ಲ.
ನನ್ ಕಾರೇ ಓಡ್ಸಂಗಿಲ್ಲ, ನಾನೇನು ತೊಳಿಬೇಕು?
ಹಾ, ದಿಶಾಂತು ಒಬ್ಬ ಕಾರ್ ತೊಳಿತಾನೆ. ನಮ್ಮ ಮನೆಯವರು ರೆಡಿಯಾಗಿ ಕೂತ್ಬಿಟ್ರೆ ಮುಗೀತು, ಅವ್ರು ಅಲ್ಲಾಡಂಗಿಲ್ಲ ಅವರು.
ಕೂರೋದಕ್ಕೆ ನೀನ್ ಕೂರ್ತೀಯಲ್ಲ,
ಪಾಪ ಅವನೊಬ್ಬ ತೊಳಿತೀನಿ ಅಂತ ಜಗಳ ಜಗಳ ನಮ್ಮ
ನೀನ್ ಕೂರ್ತೀಯಲ್ಲ ಹರ್ಷ.
ಅಮ್ಮನು ಕೂರುತ್ತೆ,
ಮನೇಲಿ. ಅಮ್ಮ ಕೂರುತ್ತೆ, ಅಮ್ಮಂಗೆ ಬೇರೆ ಬೇರೆ ಕೆಲಸ ಇರಲ್ವಾ?
ನಂಗೂ ಬೇರೆ ಬೇರೆ ಓದೋದಿರಲ್ವಾ?
ಬಟ್ ಕಾರ್ ಕಾರ್ ತೊಳಿಯೋದು ಒಂದೇ ಕೆಲಸನ ಅಮ್ಮಂಗೆ?
ಎಲ್ಲಿ ಓದ್ತೀಯ?
ಅಮ್ಮ ಕಾರ್ ತೊಳಿ ನೋಡಿ, ನಿಮ್ ಯಾರಾದ್ರೂ ಇವನ್ನ ಫ್ರೆಂಡ್ಸ್ ಯಾರ ನೋಡ್ತಾ ಇದ್ರೆ ನೋಡಿ, ಅಮ್ಮ ಕಾರ್ ತೊಳಿಲಿ ಅಂತಾನೆ. ಹಾ, ಈ ನನ್ ಮಗ.
ನಾನು ಕಾರ್ ತೊಳಿಲಿ ಅಂತ ಅಂತಿಲ್ಲ, ನೀರು ತುಂಬ್ಕೊಡ್ಲಿ ಬಕೆಟಲ್ಲಿ, ಬಟ್ಟೆ ಅದು ಕಾರೊಳಗೆ ವರ್ಷಕ್ಕೆ ಇಟ್ಟಿರ್ತಾರಲ್ಲ ಅದನ್ನ ತೊಳ್ಕೊಡಿ, ಅದನ್ನು ನಾವೇ ತೊಳ್ಕೊಬೇಕಾ?
ಹ್ಮ್ ಹಾ ಹಾ ಅದೆಲ್ಲ ಮಾ ಅದೆಲ್ಲ ಮಾಡಾದ್ಮೇಲೆ ಇನ್ನೇನ್ ನಾನೇ ತೊಳೆದ್ರ ಆಯ್ತು ಅತ್ಲಾಗೆ. ಹೌದು.
ಏನು ಗಪ್ ಚಿಪ್ ಅಂತ ಗೊತ್ತೈತೆ.
ಅವ್ರು ಮಾತಾಡಲ್ಲ ಈಗ, ನಿಮಗೆ ಏನು ಉಸಿರು ಬಿಡಲ್ಲ.
ಇವಾಗ ಚನ್ನಪಟ್ಟಣಕ್ಕೆ ಎಂಟ್ರಿ ಆಗಿದ್ದೀವಿ.
ಹಾ
welcome to toys land ಅಂತ,
ಹಾ ಚನ್ನಪಟ್ಟಣ, ಚನ್ನಪಟ್ಟಣ, ಚನ್ನರಾಯಪಟ್ಟಣದಿಂದ ಚನ್ನಪಟ್ಟಣ, ನಮ್ಮೂರಿಂದ ಚನ್ನಪಟ್ಟಣಕ್ಕೆ ಬಂದ್ವಿ ಈಗ.
ಆಟೋ ಸಾಮಾನ್ ಲ್ಯಾಂಡ್.
Slow slow slow.
ಫೈನಲಿ ಚನ್ನಪಟ್ಟಣ ರೀಚ್ ಆದ್ವಿ. ಹುಡುಗನ ಹೆಸರು ಬಂದು ನವೀನ್ ಕುಮಾರ್ ಅಂತ, ಹುಡುಗಿ ಪವನ್ ಅಂತ. ನಾವು ಆ್ಯಕ್ಚುಲಿ ಹುಡುಗನ ಕಡೆಯಿಂದ ಬಂದಿರೋದು, ನನ್ನ ಹಸ್ಬೆಂಡ್ ಅವ್ರ ಅಂಕಲ್ ಮಗಂದು. ತುಂಬ ಜನ ನನ್ನ ವ್ಲಾಗ್ಸ್ನ ಚನ್ನಪಟ್ಟಣದಿಂದನೂ ನೋಡ್ತೀರಾ. ಈ ವ್ಲಾಗ್ಸ್ ಯಾರೆಲ್ಲ ನೋಡ್ತಾ ಇದ್ದೀರಾ ನನಗೆ ಕಮೆಂಟ್ ಮಾಡಿ. ನಿಮ್ಮೂರಿಗೆ ಬಂದಿದ್ವಿ ಸೊ ಫಂಕ್ಷನಿಗೆ ಅಂತ. ಮದುವೆಗೆ ಬರೋಕ್ಕಾಗಲಿಲ್ಲ, ಹಂಗಾಗಿ ಕರ್ನರೆಗೆ ಅಂತ ಬಂದಿದ್ವಿ. ಇದು ಅಡ್ರೆಸ್ ಮಾತ್ರ ಕೇಳಬೇಡಿ ಇದು ಎಲ್ಲಿದೆ ಅಂತ. ನಾನು ಫಾರ್ the first time ಈ ಊರಿಗೆ ಬಂದಿರೋದು. ಸೊ ಅದು ರೂಟ್ ಮ್ಯಾಪ್ ಹಾಕ್ಕೊಂಡು ಅಲ್ಲಿಂದ ಲೈವ್ ಲೊಕೇಶನ್ ಎಲ್ಲ ಶೇರ್ ಮಾಡಿಸ್ಕೊಂಡು ಅಲ್ಲಿದ್ದವ್ರ ಹತ್ರ ಹೋಗಿದ್ದಾಯ್ತು. ಇವರೇ ಹುಡ್ಗನ ಅಪ್ಪ ಅಮ್ಮ, ನಳಿನಾ ಆಂಟಿ ಮತ್ತು ಅಂಕಲು. ತುಂಬ ಚೆನ್ನಾಗಿ ಮಾತಾಡ್ಸ್ತಾರೆ. ತುಂಬ ಒಂಥರ ನಂಗೆ ಸಖತ್ ಇಷ್ಟ ಆಗುತ್ತೆ ಇವ್ರ ಫ್ಯಾಮಿಲಿ, ಫ್ರೆಂಡ್ಲಿ ಆಗಿರ್ತಾರೆ. ಆಮೇಲೆ ನಾವು ಮದುವೆಗೆ ಹೋಗಿಲ್ಲ ಅಂತಲೇ ಸಖತ್ ಬೇಜಾರಾಗಿದ್ರಂತೆ. ನಮ್ಮ ಅತ್ತೆ ಮಾವ ಆಲ್ರೆಡಿ ಬಂದು ಒಂದು ಟೂ ತ್ರೀ ಡೇಸ್ ಆಗಿದೆ, ಮದುವೆಗೆಲ್ಲ ಬಂದ್ಬಿಟ್ಟಿದ್ರು ಅವರು. ನಾವು ಕರ್ನರೆಗೆ ಅಟ್ಲೀಸ್ಟ್ ಕರ್ನರೆಗಾದ್ರೂ ಹೋಗೋಣ ಅಂತ ನಾವು ಫ್ಯಾಮಿಲಿ ನಾವು ನಾಲ್ಕು ಜನ ಬಂದ್ವಿ. ಅವರು ಸ್ಟೇಜ್ ಮೇಲೆ ಹೋಗಿರಲಿಲ್ಲ, ನಾವು ಬಂದಮೇಲೆ ಹೋಗೋಣ ಅಂತ ಹುಡುಗ ಹುಡುಗಿಗೆಲ್ಲ ಇಂಟ್ರಡ್ಯೂಸ್ ಮಾಡಿಸಿದ್ರು. ತುಂಬ ಚೆನ್ನಾಗಿ, ನಂಗಂತೂ ಸಖತ್ ಇಷ್ಟ ಆಗುತ್ತೆ. ಎಲ್ಲರೂ ಚೆನ್ನಾಗಿ ಮಾತಾಡಿಸ್ತಾರೆ. ನಾವು ಹೋದ ತಕ್ಷಣ ಅವರು ಎಲ್ಲರೂ ಸಖತ್ ಖುಷಿಪಟ್ಟರು, ಅಟ್ಲೀಸ್ಟ್ ಮದುವೆಗಂತೂ ಬರಲಿಲ್ಲ, ಕರ್ನಾಟಕಾದ್ರೂ ಬಂದ್ರಿ ಅಂತ. ಸೊ ಸ್ಟೇಜ್ ಮೇಲೆ ಹೋಗಿ ಮಾತಾಡಿಸ್ಕೊಂಡು ಎಲ್ಲರನ್ನೂ ಮೀಟ್ ಮಾಡಿಕೊಂಡು ಆಮೇಲೆ ಊಟಕ್ಕೆ ಹೋದ್ವಿ. ಸೊ ನಮ್ಮ ಅತ್ತೆ ಮಾವನು ಊಟ ಮಾಡಿರಲಿಲ್ಲ, ನಮಗೋಸ್ಕರ ವೆಯ್ಟ್ ಮಾಡ್ತಾಯಿದ್ರು. ಅಂಕಲ್ ಎಲ್ಲರೂ ಬಂದಿದ್ರು, ಎಲ್ಲರನ್ನೂ ಒಂದು ರೌಂಡ್ ಮಾತಾಡಿಸ್ಕೊಂಡು ಊಟದ ಹಾಲಿಗೆ ಹೋದ್ವಿ, ಊಟ ಮಾಡೋಣ ಅಂತ. ಹರ್ಷ ಆ್ಯಕ್ಚುಲಿ ಮನೇಲಿ ವೈಟ್ ಶರ್ಟ್ ಹಾಕೊಂಡಿದ್ದ, ಅವನಿಗೆ ಅದು ಫುಲ್ ಟೈಟ್ ಅನ್ನಿಸ್ತಾ ಇತ್ತು ಅಂತ ಬೇರೆ ಟೀ ಶರ್ಟ್ ಕೊಡಮ್ಮ ಅಂದ. ಸೊ ನಿಮಗೆ ಮ್ಯಾಚ್ ಆಗಲಿ ಅಂತ ಪಿಂಕ್ ಕೊಡಿ ಅಂತ ಪಿಂಕೇ ಇಸ್ಕೊಂಡು ಹಾಕ್ಕೊಂಡಿದ್ದಾನೆ. ಹೋಗಿ ಊಟಕ್ಕೆಲ್ಲ ಕುತ್ಕೊಂಡ್ವಿ. ಎಲ್ಲರೂ ಬಂದು ಬಂದು ಮಾತಾಡಿಸ್ತಾ ಇದ್ರು. ಈ ನನ್ನ ಮಗ ಅಂತೂ ತರಲೆ ಮಾಡ್ತಾನೆ ಇದ್ದ. ನಮ್ಮ ಅತ್ತೆನೂ ನಮ್ಮ ಜೊತೆನೇ ಕೂತ್ಕೊಂಡ್ರು. ಸೊ ಅಮ್ಮ ನಮ್ಮ ಪಕ್ಕನೇ ಬಂದು ಕೂತ್ಕೊಂಡ್ರು. ಆಮೇಲೆ ಕೂತಿದ್ದವನು ಮತ್ತೆ ಎದ್ದು ಎಲ್ಲರನ್ನೂ ಒಂದು ವಿಡಿಯೋ ತಗೊಂಡು ಹಾಕ್ತಾ ಇದ್ದ. ಆ್ಯಕ್ಚುಲಿ ಎಲ್ಲ ರೇಗಿಸ್ತಾ ಇದ್ರು, ಇನ್ನೂ ಊಟ ಬಡಿಸ್ಲಿ ಇರೋ ಆಮೇಲೆ ತಗೊಳ್ಳೋ ಅಂತ. ನಾನು ನಿಮ್ಮನ್ನು ತಗೊಳ್ತಾ ಇದ್ದೀನಿ, ಊಟ ಎಲ್ಲ ತಗೊಳ್ತಾ ಇರೋದು ಅಂತ ಅವನು ಹೇಳ್ತಾ ಇದ್ದ. ಸೊ ಇವರು ಅಂಕಲ್ ಬೆಂಗಳೂರವರು. ಸೊ ನನ್ನ ವಿಡಿಯೋ ಮಾಡು ಅಂತ ಎಲ್ಲ ರೇಗಿಸ್ತಾ ಇದ್ರು. ಹುಡುಗನ ಅಮ್ಮ ಇವರು, ಸೊ ನಳಿನಿ ಆಂಟಿ ಅಂತ. ಸೊ ಆಂಟಿ ಅಂತೂ ಬಂದು ಬಂದು ಮಾತಾಡಿಸ್ತಾ ಇದ್ರು ಎಲ್ಲರನ್ನು. ಖುಷಿ ಆಯಿತು ತುಂಬ. ಆಮೇಲೆ ಆ ಹುಡುಗಿಯ ಅಡುಗೆ ಊಟನೂ ಅಷ್ಟೇ ತುಂಬ ಚೆನ್ನಾಗಿ ಮಾಡಿಸಿದ್ರು. ಎಲ್ಲ ವೆರೈಟೀಸು, ಫಿಶ್ಶು, ಚಿಕನ್ದೇ ಒಂದೆರಡು ಥರ, ಮಟನ್ನು, ಬೋಟಿಗೊಜ್ಜು, ಆಮೇಲೆ ಎಗ್ದು ಇದೆಲ್ಲ ಮಾಡಿಸಿದ್ರು, ಗೀ ರೈಸು. ಐಟಮ್ಸೇ ಜಾಸ್ತಿ ಆಗೋಯ್ತು, ತಿನ್ನೋದ್ರೊಳಗೇ ಸುಸ್ತಾಗ್ತೈತೆ. ಆಮೇಲೆ ಸಿಕ್ಕಾಪಟ್ಟೆ ಸೆಕೆ, ಬಿಸಿಲು ಬೇರೆನೆ. ಸೊ ಇವರು ಮಾನಸ ಅಂತ, ತುಂಬ ಪೇಷನ್ಸ್ ಕಣ್ರಿ ನಿಜವಾಗ್ಲೂ. ಇವ್ರನ್ನ ನೋಡಿದ್ರಂತೂ ಎಷ್ಟು ನನಗಂತೂ ಸಖತ್ ಇಷ್ಟ ಆಗ್ತಾರೆ. ಅವರು ಎಲ್ಲೋ ಬೇರೆ ಕಡೆ ಇದ್ರಂತೆ, ಊಟ ಬಂದಿದ್ದಾರೆ ಅಂದ ತಕ್ಷಣ ಓಡ್ ಬಂದು ಮಾತಾಡಿಸ್ತಾ ಇದ್ರು. ಸೊ ನನಗಂತೂ ಸಖತ್ ಇಷ್ಟ ಆಗುತ್ತೆ. ನನ್ನ ಮಗ ನೋಡಿ ಫಿಶ್ಶು ತಿನ್ಕೊಂಡು ತಿನ್ಕೊಂಡು ತೋರಿಸ್ತಾ ಇದ್ದಾನೆ. ಅದರಲ್ಲೂ ಹೇಳ್ತಾ ಇದ್ದ ಅವ್ರ ಅಜ್ಜಿಗೆ, ಫಿಶ್ ನಿನ್ಗೆ ಇಷ್ಟ ಅಲ್ಲ ಅಜ್ಜಿ, ನೀನು ತಗೊಳಜ್ಜಿ ಇದನ್ನು ಅಂತ. ಚೆನ್ನಾಗಿತ್ತು ಊಟ ಎಲ್ಲ ಮಾತ್ರ ಸೂಪರಾಗಿ ಮಾಡಿಸಿದ್ರು. ವೆರೈಟೀಸು ಎಷ್ಟು ಹಾಕ್ಸ್ಕೊಂಡು ಹಾಕ್ಸ್ಕೊಂಡೆಲ್ಲ ತಿಂತಾಯಿದ್ರು. ನಮ್ಗೆ ಹಾಕಿರೋದು ತಿಂದು ಖಾಲಿ ಮಾಡೋಕ್ಕೇ ಸುಸ್ತಾಗೋಗಿತ್ತು. ಚೆನ್ನಾಗಿ ಮಾಡಿಸಿದ್ರು ಅಡುಗೆ ಎಲ್ಲ.
ಊಟ ಎಲ್ಲ ಮುಗಿಸಿ ಅಲ್ಲೇ ಬೀಡ ಕಟ್ಟಿಸ್ತಾ ಇದ್ರು. ಸೊ ನಾವು ಒಂದೊಂದು ಸ್ವೀಟ್ ಬೀಡ ತೊಗೊಂಡು ತಿಂದ್ವಿ. ನಾನು ಆವಾಗಲೇ ಹೇಳ್ದಂಗೆ ಮಾನಸ ಅಂತ ಇವರು ವಿಧಾನಸೌಧದಲ್ಲಿ ಕೆಲಸ ಮಾಡೋದು. ಎಷ್ಟು ಪೇಷನ್ಸ್ ಅಂದರೆ ಅಷ್ಟು ಚೆನ್ನಾಗಿ ಮಾತಾಡಿಸ್ತಾರೆ, ನಿಜವಾಗ್ಲೂ ಸಖತ್ ಇಷ್ಟ ಆಗತ್ತೆ. ಹೋದ ತಕ್ಷಣ ಸಿಗಲಿಲ್ಲ, ಆಮೇಲೆ ಬಂದರು. ಮಗ ಅವನು ಸಮರ್ಥ ಅಂತ, ಇನ್ನು ಮಗಳು ಒಬ್ಳಿದ್ದಾಳೆ. ತುಂಬ ಚೆನ್ನಾಗಿ ಮಾತಾಡಿಸ್ತಾರೆ, ನನಗಂತೂ ಸಖತ್ ಇಷ್ಟ ಆಗತ್ತೆ ಅವರು. ಸೊ ಹುಡುಗನಿಗೆ ಅತ್ತೆ ಆಗಬೇಕು ಇವರು ಮಾನಸ ಅಂತ.
ಹೀರೋಯಿನ್ ಏನ್ ಹೆಸರು ಹೀರೋಯಿನ್ದು?
ಹಾ, ಇವಳೇ ಹೀರೋಯಿನ್ನು.
ಸುಭಿಕ್ಷಾ.
ಜೋರಾಗಿ ಹೇಳ್ಬೇಕು, ಕೇಳಿಸ್ತಾ ಇಲ್ಲ.
ಸುಭಿಕ್ಷಾ.
ಸುದೀಕ್ಷಾ. ಯಾವ standard?
Third standard.
Future heroine. ಬರ್ತೀಯ ನಮ್ಮ ಮನೆಗೆ?
ಬರ್ತೀನಿ.
ಬರ್ತೀಯಾ? ಹಾ, ಗ್ಯಾರಂಟಿ ಕರ್ಕೊಂಡು ಹೋಗ್ತೀನಿ. ನಿಮ್ಮ ಅಪ್ಪನ್ ಕೇಳು ಹೋಗ್ಲಾ ಅಂತ ಕೇಳು.
ಪಪ್ಪ. ಯೂಟ್ಯೂಬ್ ವಿಡಿಯೋ ತೆಗಿಯೋದು.
ಇಲ್ಲಿ ಶೋಭಾ
ಎಕ್ಸಾಮ್ ಆದ ಕರ್ಕೊಂತೀನಿ ಅಂಜಲ್.
ಓಕೆ ಅಂತ.
ಏ ಶೋಭಾ, ಶೋಭಾ ದೊಡ್ಡಮ್ಮನ ಮನೆಗೆ ಹೋಗ್ತೀಯಲ್ಲ, ಅವಾಗ ಹೋಗ್ಬೇಕು. ಅವ್ರ ಮನೆ ಅಲ್ಲೇ ಇರೋದು.
On the way.
Shobha ದೊಡ್ಡಮ್ಮನ ಮನೆ.
ಬರ್ತೀಯ ನಮ್ಮ ಮನೆಗೆ? ಓಕೆ.
ಲೈವಲ್ಲಿ ಮಾಡ್ತಾರಲ್ಲ ಅದರಲ್ಲಿ.
ಯೂಟ್ಯೂಬಲ್ಲಿ ಬರ್ಬೇಕೇನ ನೀನು?
ಹ್ಮ್ ನಾಳೆ ನೋಡಂತ ಹೋಗು.
ನಾಳೆ ನೋಡ್ ಬರ್ತೀಯ?
ಇದೇ ಬಂದಿರುತ್ತೆ ಹೆಂಗೆ
ಆ ಇದ್ರಲ್ಲೇ ಬಂದಿರ್ತೀಯ ನೀನ್ ನಾಳೆ, ಆಯ್ತಾ?
ನೋಡು.
ನಿಮ್ಮ ಅಮ್ಮಂಗೆ ಹೇಳು, ಆಂಟಿ ಶೋಭಾ ಆಂಟಿ ತಗೊಂಡಿದ್ದಾರೆ ವಿಡಿಯೋ, ನಾಳೆ ತೋರ್ಸಮ್ಮ ಅಂತ. ಓಕೆನಾ? ಹಾ, ಹಾಯ್ ಹೇಳ್ಬಿಡು ಎಲ್ಲರಿಗೂ.
ಊಟ ಎಲ್ಲ ಮುಗಿಸ್ಕೊಂಡು ನಾವು ಹೊರಡೋಣ ಅಂತ ಹೊರಡ್ತಾ ಇದ್ವಿ. ಅಷ್ಟರಲ್ಲಿ ಏಜ್ ಆದವರೆಲ್ಲ ಇನ್ನೊಂದು ಗ್ರೂಪ್ ಫೋಟೋ ತೆಗೆಸ್ಕೊಳ್ಳೋಣ ಅಂತ ನಮ್ಮ ಮಾವ, ನಮ್ಮ ಅತ್ತೆ ಮತ್ತು ಅವರ ಅಕ್ಕ ಎಲ್ಲರೂ ಒಂದು ರೌಂಡು ಫೋಟೋ ತೆಗೆಸ್ಕೊಳ್ತಾ ಇದ್ರು. ಚೌಟ್ರಿಯಿಂದ ನಾವು ಹೊರಟಿದ್ದು ತಿಟ್ಟಮಾರನಹಳ್ಳಿ ಅಂತ. ಸೊ ಇನ್ನೊಬ್ರು ಆಂಟಿ ಇದ್ದಾರೆ, ಅವ್ರ ಮನೆಗೆ ಹೋಗೋಣ ಅಂತ ಹೋಗ್ತಾ ಇದೀವಿ. ಆ್ಯಕ್ಚುಲಿ ಅವ್ರ ಮನೇಲಿ ನಾಲ್ಕು ತಲೆಮಾರು, ಅವ್ರ ಅಮ್ಮ, ಆಂಟಿ, ಆಂಟಿ ಮಗಳು, ಮೊಮ್ಮಗಳು, ನಾಲ್ಕು ತಲೆಮಾರಿನ ಜನ ಇದ್ದಾರೆ. ಸೊ ಹಾಗಾಗಿ ಅವ್ರನ್ನ ನಿಮಗೆ ಪರಿಚಯ ಮಾಡಿಸ್ತೀನಿ ಬನ್ನಿ. ನಂಗಂತೂ ಸಖತ್ ಖುಷಿ ಆಯ್ತು ಅವ್ರನ್ನ ನೋಡಿ.
ಫ್ರೆಂಡ್ಸ್, ನೀವೆಲ್ಲರೂ ಆಂಟಿನ ನೋಡಿದೀರಾ, ಎಷ್ಟೊಂದು ಲಾಗಲಿ ಆಂಟಿ ನನ್ನ ಲಾಗ್ಸಲ್ಲೆಲ್ಲ ಬಂದಿದ್ದಾರೆ. ಇವತ್ತು ಇವ್ರ ಮನೆಗೆ ಬಂದಿದ್ದೀವಿ. ಅಜ್ಜಿ ಹೆಸರೇನಜ್ಜಿ?
ನಿಂಗಮ್ಮ ಹೇಳು. ನಿಂಗಮ್ಮ.
ಆ, ನಿಂಗಮ್ಮ.
ನಿಂಗಮ್ಮ ಅಂತ.
ಇವ್ರ ಮಗಳು ಶಾಂತಮ್ಮ, ಅವ್ರ ಮಗಳು ಆಶಾ, ಅವ್ರ ಮಗಳು ಪುಣ್ಯ. ನಾಲ್ಕು ತಲೆಮಾರು. ನಿಜಲ್ಲೂ ನೋಡಿ ಸಖತ್ ಖುಷಿ ಆಯ್ತು. ಆದ್ರೆ ಅಜ್ಜಿ ಎಷ್ಟು ಗಟ್ಟಿ ಇದಾರೆ ನೋಡ್ರಿ. ಅಜ್ಜಿ ಎಷ್ಟಜ್ಜಿ ಏಜ್ ನಿಮಗೆ?
ಗೊತ್ತಿಲ್ಲ.
ಗೊತ್ತಿಲ್ಲ.
ಎಂಬತ್ತು. ಗೊತ್ತಿಲ್ಲ.
ಎಷ್ಟಜ್ಜಿ? ಎಷ್ಟಂಟಿ?
ಎಂಬತ್ತಾಗಿದೆ.
ಎಂಬತ್ತಾಗೈತಾ? ಹ್ಞೂ, ಎಂಬತ್ತಾಗಿರ್ಬೋದು.
ಅಪ್ಪಾಜಿಗೆ ನಮ್ಮ ಮನೆಗೆ ಎಪ್ಪತ್ತೈದು.
ಹಾ, ಏಯ್ಟಿ ಏಯ್ಟಿ ಇಯರ್ಸು ಅಜ್ಜಿ ನೋಡಿ ಎಷ್ಟು ಸ್ಟ್ರಾಂಗ್ ಆಗಿದ್ದಾರೆ ಅಂತ. ಇವರು ಇವರು ಇನ್ನು ಹೆಂಗ್ ಗರ್ಲ್, ಇವ್ರಿಗಿನ್ನೂ ವಯಸ್ಸಾಗಿಲ್ಲ.
ನಮ್ಮ ಸಿಕ್ಸ್ಟಿ ಸಿಕ್ಸ್ಟಿ ತ್ರೀ.
ಅವ್ರ ಮಗಳಿಗೆ ಇನ್ನು ವಯಸ್ಸಾಗೈತೆ ಆಶಕ್ಕಂಗೆ. ಇವ್ರು ಮಾತ್ರ ಆ, ಇನ್ನ ಹುಡುಗಿ ತರನೇ ಇದ್ದಾರೆ. ಹಂಗೆ ಇರ್ಲಿ, ದೇವ್ರ ಆಯುಸ್ಸು ಆರೋಗ್ಯ ಕೊಟ್ಟು ಚೆನ್ನಾಗಿ ಕಾಪಾಡ್ಲಪ್ಪ. ಆಂಟಿ ಯಾವಾಗ್ಲೂ ನಮ್ ಜೊತೆ ಫ್ರೆಂಡ್ಲಿ ಆಗಿರ್ತಾರೆ. ಸೊ ನಾವಂತೂ ಸಖತ್ ಎಂಜಾಯ್ ಮಾಡ್ತೀವಿ ಆಂಟಿ ಜೊತೆ. ಹಂಗೆ ಇರ್ಲಿ ಅಂತ ನಾನು ಕೇಳ್ಕೊಳ್ತೀನಿ. ಈ ಅಜ್ಜಿನೂ ಅಷ್ಟೇ, ಇದು ಹೆಂಗಾಗಿರ್ಲಿ.
ಊರು ನಿಮ್ಮೂರು ಚನ್ನಪಟ್ಟಣ ಇಂದ ಒಳಗಡೆ ತಿಟ್ ತಿಟ್ಟಮಾರನಹಳ್ಳಿ.
ತಿಪ್ಪನಹಳ್ಳಿ, ತಿಟ್ಟಮಾರನಹಳ್ಳಿ.
ನಾವಿವತ್ತು ಬಂದಿದ್ವಿ, ಹಂಗಾಗಿ ಎಲ್ಲ ವಿಸಿಟ್ ಮಾಡಿದ್ವಿ. ನಂಗೆ ಸಖತ್ ಖುಷಿ ಆಯ್ತು ಇವ್ರು ನಾಲ್ಕು ಜನ ನೋಡಿ. ಅದಕ್ಕೆ ನಿಮಗೂ ತಿಳಿಸೋಣ ಅಂತ. ಅಜ್ಜಿ ಏಯ್ಟಿ ಇಯರ್ಸ್ನಲ್ವಾ, ಸೊ ಹಂಗಾಗಿ ಒಂದು ಲಾಗ್ ಒಂದು ಸಣ್ಣ ಕ್ಲಿಪ್ಪಿಂಗ್ನ ತಗೊಂಡೆ.
ಇದ್ರೆ ನಾನು ಕೆ ಬಿ ಲೆಟರ್ ಕಟ್ತೀನಿ.
ಮದುವೆ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾಯ್ತು. ಅಪ್ಪ ದೇವ, ಎಷ್ಟು ದೂರ ಇದೆ. ಒಂದು ತ್ರೀ ಅವರ್ಸ್ ಆಯ್ತಾ ರೀ?
ಹ್ಞೂ, ಟೂ ಆ್ಯಂಡ್ ಹಾಫ್.
ಹ್ಞೂ ಫುಲ್ಲು ತಲೆನೋವು ಬಂದ್ಬಿಟ್ಟಿದೆ ನಂಗಂತೂ ಸಖತ್ತು. ಆ ಬಿಸಿಲಿಗೆ ಕಣ್ಣೆಲ್ಲ ನೋವುತ್ತಾ ಇತ್ತು.
ಫ್ರೆಶ್ ಅಪ್ ಆಗೋಗ್ರಮ್ಮ.
ಆಯಿತು, ಮುಖ ತೊಳೆದೆ. ಫಸ್ಟು ಒಂದು ಲೋಟ ಕಾಫಿ ಕುಡಿಯೋಣ ಅಂತ ಕಾಫಿ ಮಾಡ್ಕೊತಾ ಇದ್ದೀನಿ.
ನಂಗೆ ಟೀ.
ಇವತ್ತು ಟೀ ಬೇಡ ನಿಮಗೆ, ಹಾಲು ಕಾಯಿಸ್ತೀನಿ. ಕೆಲವೊಮ್ಮೆ ನಾವು ಈ ಫಂಕ್ಷನ್ಗೆಲ್ಲ ಹೋಗಿ ಬರ್ತೀವಲ್ವ, ಮದುವೆ ಫಂಕ್ಷನು ಏನೇ ಆಗಿರಲಿ, ರೆಡಿಯಾಗಿ ಆಚೆ ಹೋಗಿ ಬಂದರೆ ಒಂಥರ ಸಖತ್ ತಲೆನೋವು, ಟಯರ್ಡ್ ಅನಿಸುತ್ತೆ. ಮತ್ತು ನನಗಂತೂ ಈ I balls, ಕಣ್ಣಿನ ಗುಡ್ಡೆಗಳು ಇದೆಲ್ಲ ನೋವು ಅನಿಸುತ್ತೆ. ಸುಮ್ಮನೆ ಮಲಗ್ಬಿಡೋಣ ಅಂತ ಸಖತ್ತು ಟಯರ್ಡ್ ಆಗ್ತಾ ಇರುತ್ತೆ. ಸೊ ಈ ಥರ ಆಗ್ತಾ ಇದೆ ಅಂದರೆ ನಮಗೆ ಆ್ಯಕ್ಚುಲಿ ದೃಷ್ಟಿ ಆಗಿದೆ ಅಂತ ಅರ್ಥ. ಸೊ ಅದಕ್ಕೆ ಏನು ಮಾಡಬೇಕು ಅಂತ, ಅದಕ್ಕೋಸ್ಕರ ಒಂದು ನಿಮ್ಗೆ ಯಾರಿಗೆಲ್ಲ ಈ ಥರ ಆಗತ್ತೆ ಅದನ್ನು ದಯವಿಟ್ಟು ನನಗೆ ಕಮ್ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಸಖತ್ ಇದಾಗ್ತಾಯಿದೆ. ನಾನು ಆ್ಯಕ್ಚುಲಿ ಕಾಫಿ ಮಾಡ್ಕೊಂಡು ಕುಡಿದೆ, ಆದರೂ ಕಮ್ಮಿ ಆಗಲಿಲ್ಲ. ಸೊ ಇದೊಂದು ರೆಮಿಡಿನ ಫಾಲ್ ಫಾಲೋ ಮಾಡ್ತೀನಿ ಯಾವಾಗಲೂ ಅಷ್ಟೇ. ಆಚೆ ಹೋಗಿ ಬಂದಾಗ ಒಂಥರ ಸಖತ್ತು ದೃಷ್ಟಿ ದೃಷ್ಟಿ ಆದಂಗೆ ಆದಾಗ ಈ ಥರ ಆಗತ್ತೆ. ತುಂಬ ತಲೆನೋವು, ಮಲಗ್ಬಿಡೋಣ ಅನ್ಸೋದು, ಸೊ ಕಣ್ಗುಡ್ಡೆ ಎಲ್ಲ ನೋವ್ತಾ ಇರುತ್ತೆ. ಹಾಗಾಗಿ ಮನುಷ್ಯರ ಕಣ್ಣಿಗೆ ಮರನೇ ಸಿಡಿಯುತ್ತಂತೆ, ನಾವ್ಯಾವ ಲೆಕ್ಕ. ಸೊ ಅದಕ್ಕೋಸ್ಕರ ಒಂದು ಸ್ಮಾಲ್ ರೆಮ್ ಸೊ ಇಲ್ಲಿ ಅರಳುಪ್ಪು, ಇಲ್ಲಿ ನಮ್ಮ ಲೆಫ್ಟ್ ಹ್ಯಾಂಡಲ್ಲಿ ಅರಳುಪ್ಪನ್ನ ತೊಗೊಂಡಿದ್ದೀನಿ. ಇದಕ್ಕೆ ಕಾಳುಮೆಣಸು ಒಂದು ಐದಾರು ಕಾಳುಮೆಣಸು ತೊಗೊಂಡಿದ್ದೀನಿ. ಇದಕ್ಕೆ ಎರಡನ್ನೂ ಹಾಕಿ ಹಿಂಗೆ ಎಡಗೈಯಲ್ಲಿ ನಮ್ಮ ಲೆಫ್ಟ್ ಹ್ಯಾಂಡಲ್ಲಿ ಇಟ್ಕೊಂಡು ಸೊ ನಾವು ಮಾಡ್ಕೋಬೇಕಾಗಿರೋದು. ನಮಗೆ ಈ ಥರ ದೃಷ್ಟಿ ಆಗಿದ್ದರೆ ಆ ಥರ ಜಾಸ್ತಿ ತಲೆನೋವು, ಕಣ್ಣು ಎಲ್ಲ ಬರುತ್ತಂತೆ. ಸೊ ಅದಕ್ಕೋಸ್ಕರ ಇದನ್ನು ಇದೊಂದು ರೆಮಿಡಿನ ಫಾಲೋ ಮಾಡಿ, ನಿಮಗೆ ಗೊತ್ತಾಗತ್ತೆ ಇದೊಂದು ಬೆಸ್ಟ್ ರಿಸಲ್ಟು. ಸೊ ಹಾಗಾಗಿ ನಾನು ಇದನ್ನು ಸಾಮಾನ್ಯವಾಗಿ ಆಚೆ ಹೋಗಿ ಬಂದಾಗ ಏನಾದರೂ ರೆಡಿಯಾಗಿ ನಾವು ಫಂಕ್ಷನಿಗೆಲ್ಲ ಹೋಗಿ ಬಂದಾಗ ನಾನು ಈ ಥರ ಮಾಡ್ಕೊಳ್ತೀನಿ. ನನಗೆ ಇಮ್ಮಿಡಿಯೇಟಾಗಿ ಒಂದು ಅರ್ಧ ಗಂಟೆಗೆಲ್ಲ ಕಮ್ಮಿ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನಿವತ್ತು ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಫಸ್ಟು ನಮಗೆ ಈ ಥರ ಹಿಂಗೆ ನಿವಳಿಸ್ಕೊಳ್ಬೇಕು. ಸೊ ಈ ಥರ ಹೋಯ್ತು ಹೋಯ್ತು ಅಂತ ನಿವಳಿಸ್ಕೋಬೇಕು. ಆಮೇಲೆ ಹಿಂಗೆ ನಮ್ಮ ತಲೆ ಹತ್ರನೂ ಹಿಂಗೆ ಸೊ ಹೋಯ್ತು ಅಂತ ಲೆಫ್ಟು ರೈಟಿಗೆ ಎರಡೂ ಸೈಡು ಈ ಥರ ನಿವಳಿಸ್ಕೊಳ್ಳೋದು. ಆಮೇಲೆ ಕೈಗೆ ನಮ್ಮ ಬಾಡಿಗೆ ಫುಲ್ಲು ಹೋಯ್ತು ಹೋಯ್ತು ಅಂತ ಈ ಥರ ಮೇಲಿಂದ ಕೆಳಗೆ ತನಕ ನಮ್ಮ ಎಡಗೈಯಲ್ಲಿ ಇಟ್ಕೊಂಡು ನಿವಳಿಸ್ಕೊಂಡು
ಸೊ ಈ ಥರ ಮಾಡಿ ಹೋಯ್ತು ಹೋಯ್ತು ಅಂತ. ಏನಾದರೂ ಕೆಟ್ಟ ದೃಷ್ಟಿ ಆಗಿದ್ದರೆ, ದೃಷ್ಟಿ ಬಿದ್ದಿದ್ರೆ ಅದು ಖಂಡಿತವಾಗ್ಲೂ ಹೋಗುತ್ತೆ. ಇದು ಉಪ್ಪು ಮತ್ತು ಮೆಣಸು, ಪೆಪ್ಪರು ಇದನ್ನು ತೊಗೊಂಡಿದ್ದೀನಿ. ನೀಳ್ಸ್ಕೊಂಡಾದಮೇಲೆ ಸೊ ನಾನು ಈ ಥರ ಜಗ್ಗಲ್ಲಿ ನೀರು ತೊಗೊಂಡಿದ್ದೀನಿ. ಸೊ ತಗೊಂಡು ಇದನ್ನು ಇದರೊಳಗಡೆ ಹಾಕೋಣ. ಈ ಜಗ್ ನೀರನ್ನ ಈಗಲೇ ಚೆಲ್ಲಕ್ಕೆ ಹೋಗ್ಬಾರ್ದು. ಉಪ್ಪೆಲ್ಲ ಕರ್ಗದ ಮೇಲೆ, ಸೊ ನೀವು ನಾಳೆ ಬೆಳಗ್ಗೆ ಆದರೂ ಚೆಲ್ಬೋದು, ಇಲ್ಲಾಂದರೆ ಉಪ್ಪೆಲ್ಲ ಕರ್ಗದಾದಮೇಲೆ ಆಚೆ ಹಾಕ್ಬಿಡಿ. ಆವಾಗ ನಮಗೆ ಒಂದು ದೃಷ್ಟಿ ಪರಿಹಾರ ಆಗತ್ತೆ. ಸೊ ಇದೊಂದು ರೆಮಿಡಿನ ಫಾಲೋ ಮಾಡಿ ಫ್ರೆಂಡ್ಸ್. ಸೊ ಹಾಗಾಗಿ ಇದನ್ನು ನಿಮ್ಮ ಜೊತೆ ಹೇಳಬೇಕು ಅಂತ. ಸೊ ನಮ್ಮ ಥರನೇ ತುಂಬ ಜನಕ್ಕೆ ಏನಾದರೂ ಆಗ್ತಾಯಿದ್ರೆ ಇದೊಂದು ರೆಮಿಡಿ ಫಾಲೋ ಮಾಡೋದ್ರಿಂದ ನಿಮಗೂ ಕೂಡ ಕಮ್ಮಿ ಆಗುತ್ತೆ, ಓಕೆನಾ? ಸೊ ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ನಮಸ್ಕಾರ, ಲವ್ you all.